ನಮಸ್ಕಾರ ಪ್ರವೀಣ್ ಅವ್ರ, ಆರಾಮದ್ರಿ?
ನಮಸ್ಕಾರ ಅಣ್ಣಾರ, ಆರಾಮದೇನ್ರಿ?
ಕಾರ್ಯಕ್ರಮದ ಮುಗಿದ ನಂತರ ಎಲ್ಲ ಭಕ್ತರಿಂದ ಕಾಪಾಡ್ಕೋಬೇಕು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಆಯೋಜಿಸಲಾಗಿದ್ದು, SJM ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ
ಅಲ್ಲಿ ವಿಡಿಯೋ ಮಾಡ್ತಾರೆ, ವಿಡಿಯೋ ಮಾಡ್ತಾರೆ.
ಶರಣರಿಗೆ ಶರಣೆಂಬುದು ಕೂಡಲ ಸಂಗಮ ದೇವ. ನಾದ ಪ್ರಿಯ ಶಿವನೆಂಬರು, ನಾದ ಪ್ರಿಯ ಶಿವ, ವೇದ ಪ್ರಿಯ ಶಿವನೆಂಬರು, ವೇದ ವೇದ ನೋಡಿದ ಬ್ರಹ್ಮನ ಶಿರವು ಹೋಯಿತು. ನಾದ ಪ್ರಿಯನು ಅಲ್ಲ ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ, ನಿಮ್ಮ ಶರಣರಿಗೆ ಶರಣೆಂಬುದ ಕರುಣಿಸು ಕೂಡಲ ಸಂಗಮ ದೇವ, ನಿಮ್ಮ ಶರಣರಿಗೆ ಶರಣೆಂಬುದ ಕೂಡಲ ಸಂಗಮ ದೇವ, ಕೂಡಲ ಸಂಗಮ, ಕೂಡಲ ಸಂಗಮ ದೇವ.
ಯಾರು ನೆರವೇರಿಸಿಕೊಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದಾರೆ.
ಮುಳಗುಂದದ ಮಹಾಯೋಗಿ ಶ್ರೀ ಬಾಲಲೀಲಾ ಮಹಾಂತ ಶಿವಗಳ ಪಾದಗಳಿಗೆ ಭಕ್ತಿಯಿಂದ ನಮಸ್ಕರಿಸಿ ಈ ಒಂದು ಷಟ್ಸ್ಥಲ ಧ್ವಜಾರೋಹಣದ ಕಾರ್ಯಕ್ರಮಕ್ಕೆ ದಯಮಾಡಿದಂತಹ ಎಲ್ಲ ಪೂಜ್ಯರ ಪಾದಗಳಿಗೆ ಭಕ್ತಿಯಿಂದ ನಮಸ್ಕರಿಸಿ ಗುಡಿಯನ್ನ ದಯಮಾಡಲಿಕ್ಕೆ ಆಗಮಿಸಿದಂತಹ ಪೂಜ್ಯ ಶ್ರೀ ಪ್ರಭ ಊರಿನ ಸಮಸ್ತ ಭಕ್ತರ ಪರವಾಗಿ ನಾನು ಭಕ್ತಿ
ಪರಮ ಪೂಜ್ಯರನ್ನ ಸಮಸ್ತ ಗುರು ಹಿರಿಯರನ್ನ ಸ್ವಾಗತಿಸಿದಂತಹ ಪ್ರಾಚಾರ್ಯ
ಜಯ ಮಂಗಳಂ ಜೈ ನಮಃ ಪಾರ್ವತಿ ಪೂರೈದೆ ಬಸವಲಿಂಗ ಜ್ಯೋತಿ ಬೆಳಗುತ್ತಿದೆ ಮಹಂತಲಿಂಗ ಸಾಸಿರ ಕಂಜಲು ಸೂಸನೆ ತುಂಬಿ ಸಾಸಿರದಲ್ಲಿ ಮಹಂತೇಶ ಮಹಾಜ್ಞಾನ ಜ್ಯೋತಿ ಮಹಂತಲಿಂಗ. ಹರ ಓಂ ನಮಸ್ತೆ ಅಸ್ತು ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ಧಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ತಂದೆ ನೀನು ತಾಯಿ ನೀನು ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮವಯ್ಯ ಶರಣ ಸತಿ ಲಿಂಗಪತಿ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವಾಯ ಮಹಾದೇವ ಮಹಾಂತೇಶ್ವರ ಮಹಾರಾಜ್ ಕಿ ಜೈ, ಬಸವೇಶ್ವರ ಮಹಾರಾಜ್ ಕಿ ಜೈ, ಅಕ್ಕ ಮಹಾದೇವ ಮಾತಾ ಕಿ ಜೈ, ಜಯ ಜಯ ನಮಃ.
ಧನ್ಯವಾದಗಳನ್ನ ಅರ್ಪಿಸುತ್ತಾ ಮುಂದಿನ ಷಟಸ್ಥಲ ಧ್ವಜಾರೋಹಣ ಕಾರ್ಯಕ್ರಮ. ಪೂಜ್ಯ ಶ್ರೀಮಂತರಂಗದ ಪ್ರಣವ ಸ್ವರೂಪಿ ಗುರುಸಿದ್ಧ ಮಹಾಸ್ವಾಮಿಗಳು ಪ್ರಭುಸ್ವಾಮಿ ಆಗಲಿ ಹಾಗೂ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಷಡಸ್ಥಲ ಹಿನ್ನೆಲೆಯಲ್ಲಿ ಪೂಜ್ಯರಲ್ಲಿ ಭಕ್ತಿಪೂರ್ವಕವಾಗಿ ವಿಜಯ ಮಹಂತ ದೇವರು.
167ನೇ ಜಾತ್ರಾ ಮಹೋತ್ಸವ. ಈ ಜಾತ್ರಾ ಮಹೋತ್ಸವದ ತನ್ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂತಹ ಈ ಷಟಸ್ಥಲ ಧ್ವಜಾರೋಹಣ, ಈ ಧ್ವಜಾರೋಹಣ ಕಾರ್ಯಕ್ರಮದ ದಿವ್ಯ ಸನ್ನಿಧಾನ ವಹಿಸಿಕೊಂಡಿರ್ತಕ್ಕಂತಹ ಗುರುದೇವರ ಪಾದದಲ್ಲಿ ನೆನೆದು ಷಟಸ್ಥಲ ಧ್ವಜಾರೋಹಣ ಏನಪ್ಪ ಧರ್ಮದ ಅನ್ನೋದು. ಈ ಷಟಸ್ಥಲಗಳು ಅಂದ್ರೆ ಐಕ್ಯ ಅನ್ನೋದು. ಭಕ್ತಸ್ಥಲದ ಕುರಿತು ಹೇಳ್ಬೇಕಂದ್ರೆ ಗಣತರದ ಚಿತ್ರದ ರೂಪ ಬರೆಯಬಹುದಲ್ಲದೆ ಪ್ರಾಣವ ಬರೆಯಬಹುದೇ ಅಯ್ಯ. ದಿವ್ಯಾಗಮಗಳು ಹೇಳಿದಾಗ್ರಿಯಲ್ಲಿ ದೀಕ್ಷೆಯ ಮಾಡಬಹುದಲ್ಲದೆ ಭಕ್ತಿಯ ಮಾಡಬಹುದೇ ಅಯ್ಯ. ಪ್ರಾಣವ ಭಕ್ತಿಯ ತನ್ಮಯ ನೀನು ಈ ಗುಣವುಳ್ಳಲ್ಲಿ ನೀನೇ ಇಲ್ಲದಲ್ಲಿ ನಿಲ್ಲ ಈಶ್ವರ. ನೋಡ್ರಿ, ಒಬ್ಬ ವ್ಯಕ್ತಿಯ ಚಿತ್ರವನ್ನ ಬಿಡಿಸಬಹುದು ಅಥವಾ ಪ್ರಾಣಿ ಪಕ್ಷಿಗಳ ಚಿತ್ರವನ್ನ ನಾವು ಬಿಡಿಸಬಹುದು, ಆದರೆ ಅದಕ್ಕೆ ಪ್ರಾಣವನ್ನು ತುಂಬುವ ಶಕ್ತಿ ನಮ್ಮಲ್ಲಿಲ್ಲ. ಅದಕ್ಕಾಗಿ ನಮ್ಮದರು ಗಣತರ ಚಿತ್ರದ ರೂಪ ಬರೆಯಬಹುದಲ್ಲದೆ ಪ್ರಾಣವ ಬರೆಯಬಹುದೇ ಅಯ್ಯ. ದಿವ್ಯಾಗಮಗಳು ಹೇಳಿದ ಕ್ರಿಯೆಯಲ್ಲಿ ದೀಕ್ಷೆ ಮಾಡಬಹುದಲ್ಲದೆ ಭಕ್ತಿಯ ಮಾಡಬಹುದೇ ಅಯ್ಯ. ನೋಡ್ರಿ, ಆಗಮ ಉಪನಿಷತ್ ಮುಟ್ಟಿದ ಮುಟ್ಟೆ ಮುಟ್ಟೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪೂಜ್ಯರಿಗೆ ಅಭಿನಂದನೆ.
ದಿವ್ಯವಾಗಿರ್ತಕ್ಕಂಥ ಬಾಲಲೀಲಾ ಮಹಾಂತ ಶಿವಯೋಗಿಯನ್ನ ಮನೋಮಂದಿರದಲ್ಲಿ ಧ್ಯಾನಿಸಿ ಆ ಪುಣ್ಯಾತ್ಮನ ಪವಿತ್ರವಾದ ಈ ಯಾತ್ರಾ ಮಹೋತ್ಸವದ ಧ್ವಜಾರೋಹಣದ ಷಟ್ಸ್ಥಲ ಧ್ವಜಾರೋಹಣದ ಈ ಶುಭ ಗಳಿಗೆಯಲ್ಲಿ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಕೆರೂರಿನ ಪೂಜ್ಯರಲ್ಲಿ ಪ್ರಣಾಮಗಳನ್ನು ಸಮರ್ಪಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂದ್ರೆ ಇದು ಆ ಷಟ್ಸ್ಥಲ ನಮಗನ್ನ ಏನೇ ಹೇಳಿಕೊಡ್ತದೆ ಅಂತಂತಂದ್ರೆ ಮನುಷ್ಯನ ವಿಕಾಸವಾದವನ್ನು ಹೇಳ್ತದೆ. ಡಾರ್ವಿನ್ ಅಂತ ತಿಳ್ಕೊಂಡಾಗಿ ಹೋದ ಹಿಂದೆ ಮನುಷ್ಯ ಹೆಂಗ ಬೆಳಿತಾ ಬೆಳಿತಾ ಬಂದು ಪೂರ್ಣ ರೂಪದ ಮನುಷ್ಯ ಆದ ಅನ್ನೋದರ ಬಗ್ಗೆ ಒಂದು ಸರ್ಚ್ ಮಾಡಿ ಆಮೇಲೆ ಅದನ್ನು ಮಂಡಿಸಿರ್ತಕ್ಕಂತಹ ಒಬ್ಬ ವ್ಯಕ್ತಿ ಮನುಷ್ಯನ ವಿಕಾಸ ಯಾವ ರೀತಿಯಾಗಿ ಪ್ರಪಂಚದಲ್ಲಿ ಆಯ್ತು ಹಾಗೆ ಅಂತ ತಿಳ್ಕೊಂಡು ಹೆಂಗ ಅವನು ಹೇಳ್ಕೊಂಡು ಬಂದು ತನ್ನ ಒಂದು ಕೃತಿಯನ್ನು ಮಂಡಿಸಿದ ಈ ಪ್ರಪಂಚಕ್ಕೆ, ಹಂಗನ ಇಲ್ಲಿ ನಮ್ಮ ಶರಣರ ಒಂದು ಬದುಕಿನಲ್ಲಿ ಅಳವಡಿಸಿಕೊಂಡು ಬಂದಿರತಕ್ಕಂಥ ಈ ಷಟ್ಸ್ಥಲ ಸಿದ್ಧಾಂತಗಳು ಅನ್ನುವಂತಹ ಏನದವಲ್ಲ, ಇವು ಎಲ್ಲವೂ ಸಹಿತ ಅನುಭವಿಸಿ, ಆಚರಿಸಿ, ಆನಂದಿಸಿ ಅವುಗಳನ್ನ ಮುಂದಿರ್ತಕ್ಕಂಥ ಬರತಕ್ಕಂಥವರಿಗೆ, ನಮ್ಮಂಥವರಿಗೆ, ನಿಮ್ಮಂಥವರಿಗೆ, ಮುಂದಿರ್ತಕ್ಕಂಥ ಒಂದು ಪೀಳಿಗೆಗಳಿಗೆ ಅದನ್ನ ನಮಗೆ ವಿಕಾಸ ಅನ್ನುವಂಥದ್ದು ಹೆಂಗಿರ್ತೈತಿ, ಮನುಷ್ಯ ಭೂಮಿಯ ಮೇಲೆ ಇದ್ದಂಥವ ಆಕಾಶದಲ್ಲಿ ಹಾರಬೇಕಾತಂದ್ರೆ ಏನೆಲ್ಲ ಮಾಡಿದಾಗ ಹಾರಬಹುದು ಅನ್ನುವಂತಹದ್ದನ್ನು ನಾವು ಹೆಂಗೆ ಕಂಡು ಹಿಡ್ಕೊಂಡ್ವಲ್ಲ, ಹಂಗೆ ಇದು ಸಹಿತ ಮನುಷ್ಯ ಅನ್ನುವಂಥವನು ಬರೇ ಭೂಮಿ ಮೇಲೆ ಅಡ್ಡಾಡುವುದಲ್ಲ, ಅವನು ಹಕ್ಕಿಯಾಗಿ ಹಾರಾಡುವಂತಹ ಒಂದು ಸ್ಥಿತಿಯನ್ನು ಪಡಿಬೇಕು ಅಂತಂದ್ರೆ ಹೆಂಗೆ ರೆಕ್ಕೆ ಪುಕ್ಕಗಳನ್ನು ಕಟ್ಕೊಳ್ಬೇಕಲ್ಲ, ಹಂಗೇನೆ ಇಲ್ಲಿ ಷಟ್ಸ್ಥಲ ಅನ್ನುವಂತಹ ಸಿದ್ಧಾಂತಗಳು ನಮಗೆ ಏನು ಹೇಳ್ತಾವ ಅಂತಂತಂದ್ರೆ ರೆಕ್ಕೆ.
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಬಸವಾದಿ ಶಿವ ಶರಣ ಶರಣಿಯರನ್ನು ಸ್ಮರಿಸಿ ಈ ನೆಲವನ್ನು ಜಲವನ್ನು ಪಾವನ ಮಾಡಿರ್ತಕ್ಕಂತಹ ಕಾರಣಿಕ ಪುರುಷ ಬಾಲಲೀಲಾ ಮಹಂತ ಶಿವಯೋಗಿಗಳವರ ಕರ್ತೃಗತಿಗೆ ಅನಂತ ಭಕ್ತಿಯ ಶರಣ ಸಮರ್ಪಿಸಿ, ಪೂಜ್ಯ ಗುರುಗಳ ಪಾದಕ್ಕೆ ಅನಂತ ಭಕ್ತಿಯ ಶರಣ ಸಮರ್ಪಿಸಿ, ಬಾಲಲೀಲಾ ಮಹಂತ ಶಿವಯೋಗಿಗಳವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಶತಸ್ಥಲ ಧ್ವಜಾರೋಹಣ ಕಾರ್ಯಕ್ರಮ.
ಹಾಂ ಬಾವಣಿ. ಹಾಂ,
ಈ ಕಾರ್ಯಕ್ರಮಗಳ ರೂವಾರಿಗಳು, ಸದಾ ಸಮಾಜಕ್ಕೆ ಮಾರ್ಗದರ್ಶಕರು, ನಮ್ಮಂತಹ ಸಾಧಕರಿಗೆ ಮಾರ್ಗದರ್ಶನ ಮಾಡುವಂತಹ ಅನುಭಾವಿಗಳು, ಪ್ರವಚನಕಾರರು, ಸಾಹಿತಿ ಪ್ರೇಮಿಗಳು ಆಗಿರ್ತಕ್ಕಂಥ ಪರಮಪೂಜ್ಯ ಮನ್ನಿರಂಜನ ಪರಮ ಸ್ವರೂಪ ಡಾಕ್ಟರ್ ಮಲ್ಲಿಕಾರ್ಜುನ ಅಪ್ಪವರ ಪವಿತ್ರ ಪಾದಕ್ಕೆ ಅನಂತ ಭಕ್ತಿಯ ಶರಣ ಸಮರ್ಪಿಸಿ, ಇಲ್ಲಿವರೆಗೆ ಷಟ್ಸ್ಥಲ ನುಡಿ ಸೇವೆಯನ್ನು ಆಗಿರ್ತಕ್ಕಂತಹ ಆತ್ಮೀಯ ಪರಮಪೂಜ್ಯ ಇರ್ತಕ್ಕಂಥ ಗುಜ್ನೇಶ್ವರ ಮಠದ ಪರಮಪೂಜ್ಯ ಪ್ರಭುಲಿಂಗ ದೇವರಲ್ಲಿ ಭಕ್ತಿಯ ಶರಣ ಸಲ್ಲಿಸಿ, ಹಾಗೂ ಇನ್ನೂರ ಪೂಜ್ಯರಿರ್ತಕ್ಕಂಥ ಕೇರೂರು ವಿರಕ್ತ ಮಠದ ಮರಿದೇವರಾಗಿರ್ತಕ್ಕಂಥ ವಿಜಯ ಮಹಾಂತ ದೇವರಲ್ಲಿ, ಹಾಗೂ ಈ ಒಂದು ಕಾರ್ಯಕ್ರಮದ ಮಹಂತ ಶಿವನವರ ಒಂದು ಮಠ ಎದ್ದು ಕಾಣುವಂತ ಮಠ ಅಂತೇಳಿ ನಾವೆಲ್ಲ ಹೆಮ್ಮೆಯಿಂದ ಹೇಳಬೇಕಾಗ್ತದೆ ಅನ್ನುವಂಥ ಮಾತು.
ಬೇಡ, ಇರುದಿಲ್ಲ ಅವ. ರವಾನ ಕರ್ಕೊಂಡೈತೆ. ಆಯ್ತು, ಕರ್ಕೊಂಡು.
ಆ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ಇವತ್ತ ಶತಸ್ಥಲ ಧ್ವಜಾರೋಹಣ ನೆರವೇರಿದೆ. ಶತಸ್ಥಲ ಬಗ್ಗೆ ಪೂಜ್ಯರು ಅಪ್ಪಣೆ ಕೊಡಿಸಿದ್ದಾರೆ. ಇವತ್ತು ನಮ್ಮ ಧರ್ಮದ ಚಿಹ್ನೆ, ಒಂದೊಂದು ರಾಷ್ಟ್ರಕ್ಕೆ ತನ್ನದೇ ಆದಂಥ ಧ್ವಜಗಳು ಇರ್ತವೆ, ಒಂದು ಧರ್ಮಕ್ಕೆ ತನ್ನದೇ ಆದಂಥ ಧರ್ಮದ ಧ್ವಜಗಳು, ಅದರ ಜೊತೆಗೆ ತತ್ವ ಸಿದ್ಧಾಂತಗಳು ಇರ್ತವೆ. ಅದೇ ರೀತಿಯಾಗಿ ವೀರಶೈವ ಲಿಂಗಾಯತಕ್ಕೆ ಧರ್ಮಕ್ಕೆ ಒಂದು ಧ್ವಜ ಅದ, ಅದಕ್ಕೆ ತತ್ವ ಸಿದ್ಧಾಂತಗಳು ಇರ್ತವೆ. ಆ ತತ್ವ ಸಿದ್ಧಾಂತಗಳ ಧ್ವಜಗಳು ಅಂತಂದ್ರೆ ಷಟ್ಸ್ಥಲ ಧ್ವಜ ಅಂತೇಳಿ ನಾವೆಲ್ಲ ಹೆಮ್ಮೆ ಅಂತ ಹೇಳ್ತೇವೆ. ಅಷ್ಟಾವನವೇ ಅಂಗ, ಪಂಚಾಚಾರ ಪ್ರಾಣ, ಷಟ್ಸ್ಥಲವೇ ಆತ್ಮ ಅನ್ನುವಂಥ ರೀತಿಯಲ್ಲಿ ಇವರೆಲ್ಲ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಇವತ್ತಂತಸ್ತು ಮೂರು ಮೂರು ಅಂತಸ್ತು ಮನೆಯನ್ನು ಕಟ್ತೀರಿ. ಆ ಮನೆ ಕಟ್ಟೋ ಸಂದರ್ಭದಲ್ಲಿ ಮಗ್ಗದಲ್ಲಿ ಏನಿಡ್ತೀರಿ?
ಮೆಟ್ಟಲುಗಳು ಇಡುತ್ತೀರಿ, ಹೌದಲ್ಲ? ಆ ಮೆಟ್ಟಲುಗಳ ಮೂಲಕವಾಗಿ ಮೇಲೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಹಂಗ ಈ ಜೀವನ ಮನೆ ಇದ್ದಂಗ, ಈ ಮನೆಯನ್ನು ಮನೆಯಿಂದ ಮೇಲ್ಗಡೆ ಭಗವಂತನಿಗೆ ಹೋಗ್ಬೇಕಂತಂದ್ರ ಆ ಮೆಟ್ಟಲುಗಳ ಮೂಲಕವಾಗಿ, ಷಟ್ಸ್ಥಲ ಆ ಸಿದ್ಧಾಂತದ ಮೂಲಕವಾಗಿ, ಅಷ್ಟಾವರಣಗಳ ಮೂಲಕವಾಗಿ, ಪಂಚಾಚಾರಗಳ ಮೂಲಕ ಸಿದ್ಧಾಂತವನ್ನು ಹಿಡ್ಕೊಂಡು ಹೋದಾಗ ಮಾತ್ರ ನಾವು ಭಗವಂತನ ಮುಟ್ಲಿಕ್ಕೆ ಸಾಧ್ಯ ಆಗ್ತದೆ. ಒಬ್ಬ ವ್ಯಕ್ತಿ ಅಂತಂದ್ರೆ ಬಾಲೆಲ್ಲ ಮಹಂತ ಶಿವಗಳು ಗುರುವಿನ ಅರಿಸ್ಕೊಂಡು ಇವತ್ತ ದೇಶಾಂತರ ಹೋಗ್ತಾರ. ಅದ್ರ ಜೊತೆಗೆ ಅಂತಹ ಗುರುವನ್ನು ಮಾರ್ಗದರ್ಶನದಲ್ಲಿ ಲಿಂಗನಾಯಕರಿಯ ಚನ್ನವೀರ ಶಿವಯೋಗವನ್ನು ಮಾರ್ಗದರ್ಶನದಲ್ಲಿ ತತ್ವ ಸಿದ್ಧಾಂತವನ್ನು ಅರ್ಥಕೊಂಡು ಮತ್ತೆ ಇಲ್ಲಿ ಮುಳುಗುಂದ ಮಠಕ್ಕೆ ಮುಳುಗುಂದಕ್ಕೆ ಬಂದು ಇಲ್ಲಿ ತಮ್ಮ ಪವಾಡಗಳು ಮಾಡಿರ್ತಕ್ಕಂಥ ವ್ಯಕ್ತಿಗಳು ಅಂತಂದ್ರೆ ಬಾಲಿನ ಮಹಂತ ಶಿವಯೋಗ ಅನ್ನುವಂಥ ಮಾತನ್ನ ಇಲ್ಲಿ ಹೇಳ್ಬೇಕಾಗ್ತದೆ ಅನ್ನುವಂಥ ಮಾತು. ಅಂತಹ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಗೌರವ ಸಮರ್ಪಣೆಯನ್ನು ಸ್ವೀಕರಿಸಿದ ಪರಮ ಪೂಜ್ಯರಿಗೆ ಅಭಿನಂದನೆಗಳು. ರಂಗೋಲಿಯಲ್ಲಿ ಶ್ರೀ ಬಾಲಿಲ ಮಹಂತ ಶಿವಗಳ ಭಾವಚಿತ್ರವನ್ನು ಅದ್ಭುತವಾಗಿ ಬಿಡಿಸಿದ್ದಾರೆ. ಆ ಎಲ್ಲ ಭಕ್ತಾದಿಗಳು ಶರಣ ಲಿಂಗೈಕ್ಯ ಬಸಮ್ಮ ಫಿರಂಗಿಯವರ ಗದ್ದುಗೆ ಲೋಕಾರ್ಪಣೆ ಹಾಗೂ ಸಾಯಂಕಾಲದ ಕಾರ್ಯಕ್ರಮ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದ ಹುಬ್ಬಳ್ಳಿ ಪೂಜ್ಯರು ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಸಮ್ಮುಖವನ್ನ ಪೂಜ್ಯ ಶ್ರೀ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಮಹಂತ ಸ್ವಾಮಿಗಳು, ಸಂಸ್ಥಾನ ಮಠ ಜಡೆ, ಶಿವಮೊಗ್ಗ ಜಿಲ್ಲೆ ಪೂಜ್ಯರು, ಪೂಜ್ಯ ಶ್ರೀ ನಿರಂಜನ ಪ್ರಣವ ಸ್ವರೂಪಿ ನಾಗಭೂಷಣ ಮಹಾಸ್ವಾಮಿಗಳು, ಅಲ್ಲಮ ಪ್ರಭು ಹೊಳೆ ಮುಳಗುಂದ ಶಾಲಾ ಕಾಲೇಜಿನ ವಿದ್ಯಾರ್ಥಿ ಭಕ್ತಾದಿಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ.
ತಾವೆಲ್ಲ ಉಪಹಾರವನ್ನು ಸ್ವೀಕಾರ ಮಾಡಿ ತದನಂತರದಲ್ಲಿ ಚಿಂಚಲಿ ದಾರಿಗಿರುವಂಥ ಕಲ್ಲುಮಠದ ಆವರಣದಲ್ಲಿ ಫಿರಂಗಿ ಬಸಮ್ಮನವರ ಗದ್ದಿಗೆಯ ಲೋಕಾರ್ಪಣೆ ಕಾರ್ಯಕ್ರಮ ಇದೆ. ಫಿರಂಗಿ ಬಸಮ್ಮ ಅಂದ್ರೆ ಬಾಲಿಲ ಮಹಾಂತ ಶಿವಯೋಗಿಗಳವರ ಸಾಕು ತಾಯಿ. ಅವಳು ಇದೇ ಮಠದೊಳಗಿದ್ದು ಕಾಯ ವಾಚ ಮನಸ ತ್ರಿಕರಣ ಪೂರ್ವಕವಾಗಿ ಬಾಲಿಲ ಮಹಾಂತ ಶಿವಯೋಗಿಗಳ ಸೇವೆಯನ್ನು ಮಾಡಿ ಅವರ ಕೃಪೆಗೆ ಪಾತ್ರ ಆಗಿರ್ತಕ್ಕಂಥ ಶರಣೆ. ಅಂತ ಶರಣೆ ಲಿಂಗೈಕ್ಯರಾದ ಮೇಲೆ ಸಾದಾ ಗದ್ದಿಗೆ ಇಲ್ಲಿವರೆಗೆ ಇತ್ತು, ಸ್ವೀಕರಣವನ್ನು ಮಾಡಿದ. ಈಗ ಅದು ಲೋಕಾರ್ಪಣೆ ಕಾರ್ಯಕ್ರಮ. ಅದ ತಾವೆಲ್ಲ ತಾಯಂದಿರು ಆಗಿ ಅಂತ ಸೂಚಿಸಿ ಈ ಕಾರ್ಯಕ್ರಮ ಇಲ್ಲಿ ಮುಕ್ತಾಯ ಆಯ್ತು. ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ ಬಾಲಿಲ ಮಹಾಂತ.
ತಗೋಬೇಡ.